ಶುಭಾಶಯಗಳನ್ನ ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಈ ದಿನದ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಹಾಯಕ ಅಭಿಯಂತರಾಗಿರ್ತಕ್ಕಂಥ ರಮೇಶ್ ಸರ್ ಅವರೇ, ದಕ್ಷ ಆಡಳಿತಗಾರರು, ನನಗೆ ಆತ್ಮೀಯರಾದಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ರಾಮಚಂದ್ರಪ್ಪ ಸರ್ ಅವರೇ, ಮತ್ತವರು ನನ್ನ ಸನ್ಮಿತ್ರರಾಗಿರ್ತಕ್ಕಂಥ ಸೋಮೇಶ್ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನನ್ನ ಸನ್ಮಿತ್ರರು, ನನ್ನ ಆತ್ಮೀಯರಾಗಿರ್ತಕ್ಕಂಥ ಆಂಜಪ್ಪನವರೇ, ರಾಮಚಂದ್ರ ಅವರೇ, BN ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಒಂದು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಬೆಸ್ಕಾಮಿನ ಒಂದು ಎಲ್ಲ ಸಹೋದ್ಯೋಗ ಮಿತ್ರರೇ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಈಗಷ್ಟೇ ನಮ್ಮ BO ಅವರು ಬಹಳ ಚೆನ್ನಾಗಿ ಮಾತಾಡಿದ್ರು. ನಾನು ಮಾತುಗಳನ್ನ ಪ್ರಾರಂಭಿಸ್ತಕ್ಕಂಥ ಮುಂಚೆ ನಾನು ಮೊಟ್ಟ ಮೊದಲನೇದಾಗಿ ಬೆಸ್ಕಾಮಿನ ಎಲ್ಲಾ ನೌಕರರಿಗೆ ನನ್ನ ಹೃದಯಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸಬೇಕು ಅನ್ಸ್ತೇನೆ. ಯಾಕಂದ್ರೆ ನಾನು ಒಮ್ಮೆ ಇಲ್ಲಿ ಹೋಗುವಾಗ ಯಾವುದೇ ಜಯಂತುಡ ಬಹಳ ಅರ್ಥಗರ್ಭಿತವಾಗಿ ಪ್ರತಿಯೊಂದನ್ನು ಕೂಡ ಒಂದು ಸ್ವಾರಸ್ಯಕರವಾಗಿ ತಾವು ಏನು ಎಲ್ಲಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ರೆ ನಾನು ಕಣ್ಣಾರೆ ಕಂಡಿದ್ದೇನೆ. ನಿಜವಾಗ್ಲೂ ಕೂಡ ನಿಮ್ಮಲ್ಲಿರ್ತಕ್ಕಂಥ ಆಸಕ್ತಿ, ನಿಮ್ಮಲ್ಲಿರ್ತಕ್ಕಂಥ ಒಂದು ಸದೃಢತೆಗೆ ನನ್ನ ತಲಬಾಗಿ ನನ್ನ ನಮನಗಳನ್ನು ಸಲ್ಲಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಆತ್ಮೀಯರೇ, ಮನುಷ್ಯ ಹುಡ್ತಾನೆ, ಇಂದಲ್ಲ ನಾಳೆ ಸಾಯ್ತಾನೆ. ಹುಟ್ಟೋದು ಎಷ್ಟು ನಿಜಾನೋ ಸಾಯೋದು ಅಷ್ಟೇ ನಿಜ. ಈ ಹುಟ್ಟು ಸಾವಿನ ಮಧ್ಯೆ ನಾವು ಏನ್ ಬದುಕಿರ್ತೇವೆ ಆ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಅಥವಾ ನನ್ನ ಕುಟುಂಬಕ್ಕೆ ಏನ್ ಮಾಡಿದೆ ಅನ್ನೋದ್ರ ಬದಲು ಸಮಾಜಕ್ಕೆ ಒಂದಷ್ಟು ಏನ್ ಮಾಡಿದ್ದೇನೆ ಅನ್ನೋದು ಮಾತ್ರ ಈ ಪ್ರಪಂಚದಲ್ಲಿ ಉಳಿತದೆ. ಅದಕ್ಕೆ ಯಾವಾಗಲೂ ನನ್ನ ಕುಟುಂಬ ಅನ್ನೋದ್ರ ಜೊತೆಗೆ ನನ್ನ ಸಮಾಜ ಅಂತ ಬದುಕಬೇಕು, ಆಗ್ಲೇ ಆ ಜೀವನಕ್ಕೆ ಒಂದು ಅರ್ಥ. ಯಾಕೆ ಈ ಮಾತನ್ನ ನಾನು ಪ್ರತಿಪಾದಿಸ್ತಾ ಇದ್ದೀನಿ ಅಂಬೇಡ್ಕರ್ ಅವರ ಒಂದು ಜನ್ಮದಿನ ಅಂತ ಹೇಳಿದ್ರೆ, ಅವರ ಜೀವನ ಚರಿತ್ರೆಯನ್ನು ನಾವು ನೋಡಬೇಕು. ಅವರ ಜೀವನ ಚರಿತ್ರೆದ ಒಂದು ಇತಿಹಾಸದ ಒಂದು ಪುಟಗಳನ್ನು ನಾವು ನೋಡಿದಾಗ ಇತಿಹಾಸದ ಒಂದು ಮೆಲುಕನ್ನು ನಾವು ಹಾಕ್ಬೇಕಾಗ್ತದೆ. ಸುಮಾರು 200 ವರ್ಷಗಳ ಕಾಲ ಈ ಅಖಂಡ ಭಾರತವನ್ನ ಬ್ರಿಟಿಷರು ಆಳ್ವಿಕೆ ನಡೆಸಿದ್ರು. ಆಳ್ವಿಕೆ ನಡೆಸಿ ಆಗಸ್ಟ್ 15 1947ರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟರು. ನಿಜ ಸ್ವಾತಂತ್ರ್ಯವನ್ನು ಕೊಟ್ಟು ಹೋದ್ರು ಬ್ರಿಟಿಷರು. ಆದ್ರೆ ಸ್ವಾತಂತ್ರ್ಯ ಸಿಕ್ಕಿದೆ ಅನ್ನೋ ಒಂದು ಸಂತೋಷ ಬಿಟ್ರೆ ಅನೇಕ ಸಮಸ್ಯೆಗಳು ಈ ದೇಶವನ್ನು ಕಾಡ್ತಾ ಇತ್ತು.
ಒಂದು ಕಡೆ ಬಡತನ, ಇನ್ನೊಂದು ಕಡೆ ನಿರುದ್ಯೋಗ, ಇನ್ನೊಂದು ಕಡೆ ದಲಿತರಿಗೆ ಅಸ್ಪೃಶ್ಯತೆ ಎಂಬತಕ್ಕಂಥ ಮುದ್ರೆ ಹಾಕಿ ಅವರ ಒಂದು ಶೋಷಣೆ, ಅಸಮಾನತೆ ಎಲ್ಲವೂ ಕೂಡ ಈ ಸಮಾಜವನ್ನು ಕಿತ್ತು ತಿಂತಾ ಇತ್ತು. ಇದ್ರ ಜೊತೆಗೆ ಇನ್ನೊಂದು ದೊಡ್ಡ ಸವಾಲು ನಮ್ಮ ಮುಂದಿದ್ದು, ನಮ್ಮನ್ನ ನಾವು ಆಳ್ಕೊಳ್ಳಿಕ್ಕೆ, ನಮ್ಮ ಆಡಳಿತ ನಡೆಸ್ಕೊಳ್ಳೋದಕ್ಕೆ ಒಂದು ಸಂವಿಧಾನ ಈ ದೇಶಕ್ಕೆ ಇರಲಿಲ್ಲ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ನಡೀತಾ ಇರಬೇಕಾದ್ರೆ ಬ್ರಿಟಿಷರು ನಮ್ಮ ಬಗ್ಗೆ ವ್ಯಾಖ್ಯಾನ ಮಾಡಿದ್ರು, ಏನಕ್ಕೆ ಈ ಭಾರತೀಯರು ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಂತ ಪರಿತಪಿಸ್ತಾ ಇದ್ದಾರೆ, ಇವರಿಗೆ ಒಂದು ಸಂವಿಧಾನವನ್ನು ರಚಿಸಿಕೊಳ್ತಕ್ಕಂಥ ಪ್ರಬುದ್ಧರಲ್ಲ, ಇವರು ದಡ್ರು ಅಂದ್ರು ನಮ್ಮನ್ನ. ಅದನ್ನ ನಾವು ಗಮನಿಸಿದಾಗ ಒಂದು ಸಂವಿಧಾನದ ಒಂದು ಸವಾಲು ನಮ್ಮ ಮುಂದೆ ಇತ್ತು. ಯಾವಾಗ 1947ರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಅಂದಿನ ಸರ್ಕಾರ ಒಂದು ಕರಡು ಸಮಿತಿಯನ್ನು ರಚನೆ ಮಾಡಿತು. 7 ಸದಸ್ಯರನ್ನು ಒಳಗೊಂಡಂತ ಒಂದು ಕರಡು ಸಮಿತಿಯನ್ನು ರಚನೆ ಮಾಡಿ ಭಾರತಕ್ಕೆ ಒಂದು ಅದ್ಭುತವಾದಂತಹ ಸಂವಿಧಾನವನ್ನು ಕೊಡಿ ಎಂಬತಕ್ಕಂಥ ಜವಾಬ್ದಾರಿಯನ್ನ ಕರಡು ಸಮಿತಿಗೆ ಕೊಡ್ತು. ಅದರ ನೇತೃತ್ವವನ್ನ ನಮ್ಮ ಧೀಮಂತ ನಾಯಕರಾಗಿರ್ತಕ್ಕಂಥ ನಮ್ಮ ಅಂಬೇಡ್ಕರ್ ಅವರು ಅದರ ಮುಖ್ಯಸ್ಥರಾಗಿರ್ತಾರೆ. ಅಂಬೇಡ್ಕರ್ ಅವರು ತಮ್ಮ ಆತ್ಮಚರಿತ್ರೆಯಲ್ಲಿ ಬರೀತಾರೆ, ಒಂದು ಸಂವಿಧಾನವನ್ನು ರಚಿಸಲಿಕ್ಕೆ ನಾನು ಪಟ್ಟಂತ ಪರಿಶ್ರಮ, ಅನೇಕ ದೇಶಗಳ ಸಂವಿಧಾನಗಳನ್ನು ಅಧ್ಯಯಿಸಿದ್ರು. ಕಠಿಣ ಪರಿಶ್ರಮದಿಂದ ಸುಮಾರು 2 ವರ್ಷ 11 ತಿಂಗಳು ಏನು ತಗೊಂಡು ಒಂದು ಸಂವಿಧಾನವನ್ನು, ಅದ್ಭುತವಾದಂತ ಒಂದು ಸಂವಿಧಾನವನ್ನು ಕೊಟ್ಟು ಈ ದೇಶಕ್ಕೆ ಸಮರ್ಪಣೆ ಮಾಡಿದ್ರು. ಏನು 26 ನವೆಂಬರ್ 1950ರಲ್ಲಿ ಈ ದೇಶದಲ್ಲಿ ಅವರು ಕೊಟ್ಟಂತ ಒಂದು ಸಂವಿಧಾನ ಜಾರಿಗೆ ಬಂತು. ಅವರು ಕೊಟ್ಟಂತ ಒಂದು ಸಂವಿಧಾನ ಇವತ್ತು ಇರೋದ್ರಿಂದಾನೇ ನಾವೆಲ್ಲರೂ ಕೂಡ ನೆಮ್ಮದಿಯಾಗಿ ಬಾಳ್ತಾ ಇದೀವಿ. ಇಲ್ಲಾಂದ್ರೆ ಎಲ್ಲಿ ನೋಡಿದ್ರು ಅರಾಜಕತೆಗಳು, ಬುರುಡೆಗಳನ್ನು ಒಡ್ಕೊಂಡು ಅರಾಜಕತೆಗಳು ಸೃಷ್ಟಿಯಾಗಿ ಒಬ್ಬರನ್ನು ಒಬ್ಬರು ಕಿತ್ತು ತಿನ್ನುವಂತಹ ಸಂದರ್ಭಗಳು ಇವತ್ತು ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದ್ರೆ ಅದಕ್ಕೆ ಯಾವುದು ಕೂಡ ಅವಕಾಶ ಇಲ್ಲದೆ ಎಲ್ಲರೂ ಸಹಬಾಳ್ವೆಯಿಂದ ಸಮನ್ವಯತೆಯನ್ನು ಇವತ್ತು ಬದುಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಭಿಕ್ಷೆ, ಅದು ಸಂವಿಧಾನ. ಯಾಕಂತ ಹೇಳಿದ್ರೆ ಒಂದು ಭಾರತದ ಒಂದು ಸಂವಿಧಾನವನ್ನು ರಚನೆ ಮಾಡಿ ಈ ಪ್ರಪಂಚಕ್ಕೆ ಒಂದು ಸಂದೇಶವನ್ನು ಕೊಟ್ಟರು ಬಿ.ಆರ್. ಅಂಬೇಡ್ಕರ್ ಅವರು. ನೀವು ಒಂದು ಕಾಲದಲ್ಲಿ ನಮ್ಮನ್ನು ವ್ಯಾಖ್ಯಾನಿಸಿದ್ರೆ ಭಾರತೀಯರು ದಡ್ರು ಅಂತ ನೋಡಿ ಇಡೀ ವಿಶ್ವವೇ ಕೊಂಡಾಡುವಂತ ಒಂದು ಅದ್ಭುತ ಸಂವಿಧಾನವನ್ನು ರಚನೆ ಮಾಡಿ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟರು, ಭಾರತೀಯರು ದಡ್ಡರಲ್ಲ ಪ್ರಬುದ್ಧರು ಅಂತೇಳಿ ವಿಶ್ವಕ್ಕೆ ಸಾರಿದಂತವರು ಬಿ.ಆರ್. ಅಂಬೇಡ್ಕರ್ ಅವರು. ಅವರ ನಮನಗಳನ್ನ ನಾವು ಎಷ್ಟು ಸಲ್ಲಿಸಿದ್ರು ಕೂಡ ಇವತ್ತು ಸಾಲದು. ಯಾಕಂದ್ರೆ ಅಂತ ಒಂದು ಒಳ್ಳೆ ವೈಚಾರಿಕತೆ, ಒಂದು ಒಳ್ಳೆ ಚಾರಿತ್ರ್ಯವನ್ನು ಒಂದೊಳ್ಳಂತ ಒಬ್ಬ ಮಹಾನ್ ಚೇತನ ಅನ್ನೋದು ಈ ದೇಶದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅದ್ರ ಒಬ್ಬ ಬಿ.ಆರ್. ಅಂಬೇಡ್ಕರ್ ಅವರು. ಆದ್ಮೇಲೆ ಸಾಧನೆ ಅಂತ ನಾವು ಏನ್ ಕರಿತೀವಿ, ಆ ಸಾಧನೆಗೆ ಇನ್ನೊಂದು ಹೆಸರು ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಒಂದು ಜೀವನ ಚರಿತ್ರೆಯನ್ನು ಹೋಗ್ತಾ ಇದ್ರೆ ಕಣ್ಣಲ್ಲಿ ನೀರು ಬರ್ತದೆ. ಹುಟ್ಟಿನಿಂದ ಸಾವಿನವರೆಗೂ ಅನೇಕ ಅಪಮಾನಗಳನ್ನು ಕಂಡವರು, ಅಪಹಾಸ್ಯಗಳಿಗೆ ಗುರಿಯಾದವರು, ಅನೇಕ ನಿಂದನೆಗಳಿಗೆ ಒಳಗಾದವರು, ಅಸ್ಪೃಶ್ಯತೆ ಎಂಬತಕ್ಕಂಥ ಒಂದು ಮುದ್ರೆಯನ್ನು ಹಾಕಿ ಅವರನ್ನ ಸಮಾಜದಿಂದ ದೂರಿಟ್ಟಿದ್ರು. ಅವರ ಕೊಟ್ಟಿರ್ತಕ್ಕಂಥ ಕಷ್ಟಗಳನ್ನ ನಾವು ಒಂದು ಕಡೆ ಅವಲೋಕಿಸಿ ನೋಡಿದಾಗ ಈ ಜೀವನನೇ ಬೇಡ ಅನ್ನುವಂಥ ಮಟ್ಟಕ್ಕೆ ಅವರು ತೊಂದರೆಗಳನ್ನು ಅನುಭವಿಸಿದ್ರು. ಆದ್ರೆ ಎಷ್ಟೇ ಅಪಮಾನಗಳು ಕೊಟ್ಟರು, ಎಷ್ಟೇ ಅಪಹಾಸ್ಯಗಳು ಮಾಡಿದ್ರು ಕೂಡ ಅದನ್ನೆಲ್ಲ ಮೆಟ್ಟಿ ನಿಂತು ಒಬ್ಬ ವಿಶ್ವಮಾನವ ಅನ್ಸ್ಕೊಂಡ್ರು. ಯಾಕಂದ್ರೆ ಅವರಲ್ಲಿ ಒಂದು ಗುರಿ ಇತ್ತು. ಅವ್ರು ಯಾರು ಏನೇ ನನ್ನ ಬಗ್ಗೆ ಮಾತಾಡ್ಲಿ, ಯಾರು ಯಾರ ನನ್ನ ಬಗ್ಗೆ ವಿಶ್ಲೇಷಣೆ ಮಾಡಲಿ, ನಾನು ಏನೋ ಈ ದೇಶದಲ್ಲಿ ಒಂದು ಸಾಧನೆ ಮಾಡ್ಬೇಕಂತಕ್ಕಂಥ ಒಂದು ಗುರಿ ಇತ್ತು. ಯಾಕಂದ್ರೆ ಮನುಷ್ಯನಾಗಿರ್ತಕ್ಕಂಥ ಒಂದು ಪ್ರತಿಯೊಬ್ಬನು ಕೂಡ ಒಂದು ಗುರಿ ಬೇಕು. ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ಗುರಿ ಅಂದ್ರೆ ಏನಂತ ಹೇಳಿದ್ರೆ ದುಡ್ಡಿಲ್ಲದವನು ಬಡವನಲ್ಲ, ದುಡ್ಡಿಲ್ಲದವನು ಬಡವನಲ್ಲ, ಯಾರು ಜೀವನದಲ್ಲಿ ಗುರಿ ಇಲ್ಲದೆ ಬದುಕ್ತಾನೋ ಅವನೇ ಸಮಾಜದ ಕಟ್ಟ ಕಡೆಯ ಬಡವ ಅಂತಾರೆ. ಹಾಗಾಗಿ ಜೀವನದಲ್ಲಿ ಒಂದು ಗುರಿಯನ್ನು ಇಟ್ಕೊಂಡಿದ್ರು, ಇಲ್ಲ ಈ ದೇಶಕ್ಕಾಗಿ ನಾನು ಏನಾದ್ರೂ ಒಂದು ಮಾಡ್ಬೇಕು, ಭಗವಂತ ನನಗೆ ಈ ಪುಣ್ಯ ಭೂಮಿಯಲ್ಲಿ ಜನ್ಮ ಕೊಟ್ಟಿದೆ ಅಂತ ಹೇಳಿದ್ರೆ ನಾನು ಏನೋ ಒಂದು ಸಾಧನೆ ಮಾಡ್ಬೇಕು, ಮಾಡಿ ತೋರ್ಸ್ಬೇಕು ಅಂತ ಹೇಳಿ ಎಲ್ಲಾ ಅಪಮಾನಗಳನ್ನ ಮೆಟ್ಟಿ ನಿಂತು ಈ ಒಂದು ಭವ್ಯ ಸಂವಿಧಾನವನ್ನು ರಚನೆ ಮಾಡಿ ಒಂದು ವಿಶ್ವವಿಖ್ಯಾತ ಅನ್ಸ್ಕೊಳ್ತಾರೆ. ಅದಕ್ಕೆ ಒಬ್ಬ ವಿಚಾರವಂತರು ಹೇಳ್ತಾರೆ, ವಿಶ್ವಕ್ಕೆ ಒಬ್ಬನೇ ಸೂರ್ಯ, ಆ ಸೂರ್ಯ ಬೆಳಗ್ಗೆ ಹುಟ್ಟುತ್ತಾನೆ, ಸಾಯಂಕಾಲ ಮುಳುಗ್ತಾನೆ. ಆದ್ರೆ ಭಾರತಕ್ಕೆ ಇಬ್ಬರು ಸೂರ್ಯರು. ಒಬ್ಬ ಸೂರ್ಯ ಎಂದಿನಂತೆ ಹುಟ್ಟುತ್ತಾನೆ, ಸಾಯಂಕಾಲ ಮುಳುಗ್ತಾನೆ. ಆದ್ರೆ ಹುಟ್ಟಿ ಮುಳುಗದೆ ಇರ್ತಕ್ಕಂಥ ಇನ್ನೊಬ್ಬ ಸೂರ್ಯ ಈ ದೇಶದಲ್ಲಿದ್ದಾನೆ, ಅವರೇ ಬಿ.ಆರ್. ಅಂಬೇಡ್ಕರ್ ಅವರು. ಯಾಕಂದ್ರೆ ಭೌತಿಕವಾಗಿ ಅಂಬೇಡ್ಕರ್ ಅವರು ನಮ್ಮ ಮುಂದಿಲ್ಲ, ಆದ್ರೆ ಅವರು ಬಿಟ್ಟು ಹೋಗಿರ್ತಕ್ಕಂಥ ತತ್ವಗಳು, ಅವರು ಬಿಟ್ಟು ಹೋಗಿರ್ತಕ್ಕಂಥ ತಾತ್ಪರ್ಯಗಳು, ಅವರು ಬಿಟ್ಟು ಹೋಗಿರ್ತಕ್ಕಂಥ ಆದರ್ಶಗಳು ಅಜರಾಮರ. ಈ ಪ್ರಪಂಚ ಬದುಕು ಉಳಿಯಿರೋವರೆಗೂ ಅದು ಯಾವತ್ತೂ ಕೂಡ ಶಾಶ್ವತ ಇರ್ತದೆ. ಆ ಎಲ್ಲವೂ ಕೂಡ ಇವತ್ತು ಇಡೀ ಸಮಾಜಕ್ಕೆ ಬೆಳಕನ್ನ ಚೆಲ್ತಾ ಇದೆ. ಅದಕ್ಕೆ ಅವರ ಆದರ್ಶಗಳಿಗೆ ಸಾವಿಲ್ಲ ಆತ್ಮೇಲೆ. ಅದಕ್ಕೆ ಅವರು ಹೇಳಿದ್ರು, ಸಾಧನೆ ಮನುಷ್ಯನಿಗೆ ಸುಖ ಸುಮ್ಮನೆ ಬರೋದಿಲ್ಲ. ವ್ಯಾಖ್ಯಾನ ಮಾಡ್ತಾರೆ ಅಂಬೇಡ್ಕರ್ ಅವರು, ಸಾಧನೆ ಸುಖ ಸುಮ್ಮನೆ ಮನುಷ್ಯನಿಗೆ ಬರೋದಿಲ್ಲ, ಅದು ಏನು ಪರಿಶ್ರಮದ ಪ್ರತಿಫಲ ಅಂತಾರೆ. ಎಲ್ಲಿ ಪರಿಶ್ರಮದಿಂದ ಕೆಲಸ ಮಾಡ್ತಿರೋ, ಎಲ್ಲಿ ಆತ್ಮವಿಶ್ವಾಸದಿಂದ ಕೆಲಸ ಮಾಡ್ತಿರೋ, ಸಾಧನೆ ನಿಮ್ಮದಾಗ್ತದೆ. ಬೇಕಾಬಿಟ್ಟಿ ನಮಗೆ ಸಾಧನೆ ಸಿಗೋದಿಲ್ಲ. ಹಾಗಾಗಿ ಈ ಎಲ್ಲಾ ಅಪಮಾನಗಳನ್ನ ಮೆಟ್ಟಿ ಒಂದು ಸಾಧನೆಗೆ ಇದ್ದಂತ ಒಂದು ಮಹಾನ್ ಚೇತನ ಈ ದೇಶದಲ್ಲಿ ಹುಟ್ಟಿದ ಅಂತ ಹೇಳಿದ್ರೆ ಒಬ್ಬ ಬಿ.ಆರ್. ಅಂಬೇಡ್ಕರ್ ಅವರು. ಅಷ್ಟೇ ಅಲ್ಲ, ಬಿ.ಆರ್. ಅಂಬೇಡ್ಕರ್ ಅವರು ಜೀವನದಲ್ಲಿ ವೈಚಾರಿಕತೆಯನ್ನ ಮೈಗೂಡಿಸ್ಕೊಂಡಿದ್ದಂಥವರು, ಆತ್ಮವಿಶ್ವಾಸಕ್ಕೆ ಬದುಕಿದಂಥವರು, ಯಾವತ್ತು ಆತ್ಮವಿಶ್ವಾಸವನ್ನ ಸಾಯಿಸ್ಕೊಂಡು ಬದುಕಿದಂಥವರಲ್ಲ.
ಸಾರ ಆವಾಗಲೇ ಹೇಳ್ತಾ ಇದ್ರು, ಆತ್ಮವಿಶ್ವಾಸಕ್ಕೆ ಧಕ್ಕೆ ಬಂದ್ರೆ ಒಂದು ಕ್ಷಣ ಕೂಡ ಅಲ್ಲಿ ಇರ್ತಾ ಇರ್ಲಿಲ್ಲ ಅವರು. ಅದಕ್ಕೆ ಹಿಂದೂ ಕೋಡ್ ಬಿಲ್ ಅನ್ನ ಅವರು ಕೇಂದ್ರ ಮಂತ್ರಿಗಳಾಗಿರ್ತಾರೆ, ಕಾನೂನು ಮಂತ್ರಿಗಳು. ನಮ್ಮಲ್ಲಿ ಒಂದು ಮೌಢ್ಯಗಳಿತ್ತು ಹಿಂದೂ ಧರ್ಮದಲ್ಲಿ, ಕೆಲವೊಂದು ಹಿಂದೂ ಧರ್ಮಕ್ಕೆ ಬೇಡದೇ ಇರ್ತಕ್ಕಂಥ ಅನೇಕ ಒಂದು ಅನಿಶ್ಚಿತ ಪದ್ಧತಿಗಳಿತ್ತು. ಅವೆಲ್ಲವನ್ನು ಕೂಡ ಒಂದು ತೊಲಗಿಸಿ ಒಂದು ಭವ್ಯವಾದಂತ ಒಂದು ಇದನ್ನು ಕೊಡಬೇಕು ಅಂತ ಹೇಳಿ ಒಂದು ಹಿಂದೂ ಕೋಡ್ ಬಿಲ್ ಅನ್ನ ಇಲ್ಲಿ ಪ್ರೆಸೆಂಟ್ ಮಾಡ್ತಾರೆ. ಏನು ಪಾರ್ಲಿಮೆಂಟ್ ಅಲ್ಲಿ ಅದನ್ನ ಅನುಮೋದನೆಗೆ ಮುಂದಾದಾಗ ನೆಹರು ಅವರು ಅಲ್ಲಿ ಅದಕ್ಕೆ ಅನೇಕ ಅಡಚಣೆಗಳು ಬರ್ತದೆ, ಅದ್ರ ವಿರುದ್ಧ ಹೋರಾಟಗಳಾಗ್ತವೆ. ಅದಕ್ಕೆ ನೆಹರು ಅವರು ಒಂದು ಸಲಹೆಯನ್ನು ಕೊಡ್ತಾರೆ ಅಂಬೇಡ್ಕರ್ ಅವರಿಗೆ. ನೋಡಿ ಅಂಬೇಡ್ಕರ್ ಅವರೇ, ಈ ಸದ್ಯಕ್ಕೆ ಹಿಂದೂ ಕೋಡ್ ಬಿಲ್ ಅನ್ನು ನಾವು ಪ್ರೆಸೆಂಟ್ ಮಾಡೋದು ಬೇಡ, ಅದನ್ನು ತಾತ್ಕಾಲಿಕ ನಿಲ್ಲಿಸಿ ಅಂತಾರೆ. ಆಗ ಅಂಬೇಡ್ಕರ್ ಅವರು ಹೇಳ್ತಾರೆ, ತಕ್ಷಣನೇ ನೆಹರು ಅವರಿಗೆ ಪತ್ರವನ್ನ, ರಾಜೀನಾಮೆ ಪತ್ರವನ್ನು ಬರೀತಾರೆ, ತಮ್ಮ ಮಂತ್ರಿಗಿರಿಗೆ ರಾಜೀನಾಮೆಯನ್ನು ಕೊಡ್ತಾರೆ. ಆಗ ನೆಹರು ಅವರು ಕೇಳ್ತಾರೆ, ಯಾಕೆ ಅಂಬೇಡ್ಕರ್ ಅವರೇ ನಿಮಗೆ ರಾಜೀನಾಮೆ ಸಲ್ಲಿಸಿದ್ರಿ ಅಂದ್ರೆ, ನನ್ನ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಾನು ಕೆಲಸ ಮಾಡಲಾರೆ, ಸಮಾಜಕ್ಕೆ ಒಳ್ಳೆ ಮಾಡಬೇಕು ಅಂತ ಹಿಂದೂ ಕೋಡ್ ಬಿಲ್ ಅನ್ನ ನಾನು ಪ್ರೆಸೆಂಟ್ ಮಾಡಿದೆ, ಅದಕ್ಕೆ ಅವಕಾಶ ಕೊಡಲಿಲ್ಲ, ಅದು ನನಗೆ ಆತ್ಮವಂಚನೆ ಆದಂಗೆ ಆಯ್ತು, ನಾನು ನಿಜವಾಗ್ಲೂ ಕೂಡ ನನ್ನ ಆತ್ಮಸಾಕ್ಷಿಗೆ ನಾನು ವಿರುದ್ಧವಾಗಿ ಕೆಲಸ ಮಾಡಲಿ ಅಂತ ಹೇಳಿ ರಾಜೀನಾಮೆ ಕೊಟ್ಟು ಹೊರ ಬರ್ತಾರೆ. ಯಾಕಂತ ಹೇಳಿದ್ರೆ ಇವತ್ತು ಅಧಿಕಾರಕ್ಕೋಸ್ಕರ ದಂಬಾಲ ಹಾಕೊಂಡು, ಅಧಿಕಾರಕ್ಕೋಸ್ಕರ ಗುಂಪುಗಳು ಕಟ್ಕೊಂಡು ಬದುಕುವಂತ ಕಾಲ ನಮ್ಮದು. ಆದ್ರೆ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಾನು ಕೆಲಸ ಮಾಡಲಾರೆ ಅಂತ ಹೇಳಿ ಒಂದು ಜೀವನದ ವೈಚಾರಿಕತೆಯನ್ನ ಸಾರುವಂತ ನಿಟ್ಟಿನಲ್ಲಿ ರಾಜೀನಾಮೆಯನ್ನು ಕೊಟ್ಟು ಹೊರ ಬಂದಂತವ್ರು. ಅದಕ್ಕೆ ಒಂದು ಕಡೆ ಅಂಬೇಡ್ಕರ್ ಅವರು ವ್ಯಾಖ್ಯಾನ ಮಾಡ್ತಾರೆ, ಎಲ್ಲಿ ನಿಮಗೆ ಅಪಮಾನ ಆಗ್ತದೋ ಅಲ್ಲಿ ನೀವು ಕಾಲಲ್ಲಿ ಹಾಕೊಳ್ಳುವಂತ ಚಪ್ಪಲಿಯನ್ನು ಕೂಡ ಅಲ್ಲಿ ಬಿಡಬೇಡಿ, ಅಪಮಾನ ಅನ್ನೋ ಕಡೆ ನೀವು ಯಾವತ್ತೂ ಕೂಡ ಹೋಗ್ಬೇಡಿ, ಆ ಕಡೆ ಸುಳ್ದಾಡಬೇಡಿ, ಅದಷ್ಟು ದೊಡ್ಡ ಕೆಟ್ಟ ಇದು ಮತ್ತೊಂದಿಲ್ಲ ಅಂತಾರೆ ಯಾರು, ಬಿ.ಆರ್. ಅಂಬೇಡ್ಕರ್ ಅವರು. ನಿಜವಾಗ್ಲೂ ಕೂಡ ಇವೆಲ್ಲವನ್ನು ಕೂಡ ನಾವು ಅವಲೋಕಿಸಿ ನೋಡಿದಾಗ ಅವರಲ್ಲಿದ್ದಂತ ಆತ್ಮಸ್ಥೈರ್ಯ, ಆತ್ಮಾಭಿಮಾನ ಎಲ್ಲವನ್ನು ಕೂಡ ಇವತ್ತು ನಾವೆಲ್ಲರೂ ಕೂಡ ಶ್ಲಾಘಿಸಬೇಕಾಗ್ತದೆ. ಸಾರ ಆವಾಗಲೇ ಉಲ್ಲೇಖ ಮಾಡ್ತಾ ಇದ್ರು, ಸ್ವಾತಂತ್ರ್ಯ ಬಂದ ನಂತರ ಕೂಡ ಪರಿಸ್ಥಿತಿ, ಈ ದೇಶದ ಪರಿಸ್ಥಿತಿ ಯಾವ ರೀತಿ ಇತ್ತು, ಅಸ್ಪೃಶ್ಯರು ವಿದ್ಯಾಭ್ಯಾಸವನ್ನು ಪಡೆಯುವಂತಿಲ್ಲ, ಹೆಣ್ಣು ಮಕ್ಕಳ ವಿಚಾರಕ್ಕೆ ಬಂದಾಗ ಅವರ ನಾಲ್ಕು ಗೋಡೆ ಮಧ್ಯೆ ಕೂಡಾಕಿದ್ರು, ಹೊರ ಪ್ರಪಂಚ ನೋಡುವಂತಿಲ್ಲ, ನಾಲ್ಕು ಜನ ಮಧ್ಯೆ ಜೊತೆ ಮಾತಾಡುವಂತಿಲ್ಲ, ಸಾರ್ವಜನಿಕವಾಗಿ ಯಾವುದೇ ಕೆಲಸಗಳನ್ನು ಅವಲಂಬಿಸುವಂತಿಲ್ಲ, ಅವರನ್ನು ಕೇವಲ ಒಂದು ನಾಲ್ಕು ಗೋಡೆಗೆ ಸೀಮಿತ ಮಾಡಿದ್ರು. ಎಲ್ಲಿ ನೋಡುತ್ತೋ ಅರಾಜಕತೆ, ಎಲ್ಲಿ ನೋಡಿದ್ರು ಕೂಡ ಅಸಮಾನತೆ, ಬಡವರು ಬಡವರಾಗಿ ಉಳಿದಿದ್ರು, ಶ್ರೀಮಂತರು ಶ್ರೀಮಂತರಾಗಿ ಉಳಿದಿದ್ರು. ಇದನ್ನೆಲ್ಲವನ್ನು ಕೂಡ ಅಂಬೇಡ್ಕರ್ ಅವರು ಗಮನಿಸಿದ್ರು. ಅದಕ್ಕೆ ಭಾರತದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನ ಪ್ರತಿಪಾದಿಸಿದ್ರು.
ಮೂಲಭೂತ ಹಕ್ಕುಗಳನ್ನು ಯಾಕೆ ಪ್ರತಿಪಾದಿಸಿದ್ರು ಅಂದ್ರೆ, ಭಾರತದ ಸಂವಿಧಾನದ ಅನುಚ್ಛೇದ 14ರಿಂದ 19 ಏನ್ ನಾವು ಸಮಾನತೆ ಹಕ್ಕು ಅಂತ ಕರಿತೀವಿ, ಅದನ್ನು ಈ ದೇಶಕ್ಕೆ ಪ್ರತಿಪಾದಿಸಿದಂತವರು ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು. ಅದರ ಮೂಲಾರ್ಥ ಏನಂತ ಹೇಳಿದ್ರೆ, ಎಲ್ಲರಿಗೂ ರಾಜಕೀಯ ಸಮಾನತೆಯನ್ನು ಕೊಡಬೇಕು, ಆರ್ಥಿಕ ಸಮಾನತೆಯನ್ನು ಕೊಡಬೇಕಂತಕ್ಕಂಥ ಒಂದು ಪರಿಕಲ್ಪನೆಯನ್ನ ತಮ್ಮ ಮನಸ್ಸಲ್ಲಿ ಇಟ್ಕೊಂಡು ಸಮಾನತೆ ಒಂದು ಹಕ್ಕನ್ನು ಈ ದೇಶದಲ್ಲಿ ಪ್ರತಿಪಾದಿಸುದು. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ರಿಸರ್ವೇಶನ್ ಕೊಟ್ಬಿಟ್ರು, ಅಂಬೇಡ್ಕರ್ ಅವರು ರಿಸರ್ವೇಶನ್ ಕೊಟ್ಬಿಟ್ರು ಅಂತ ಮಾತಾಡ್ತೀವಿ. ಅಂಬೇಡ್ಕರ್ ಅವರ ಒಂದು ದೂರ ದೃಷ್ಟಿ ಏನಿತ್ತು ಅಂತ ಹೇಳಿದ್ರೆ, ಅವರು ಮೀಸಲಾತಿ ಕೊಟ್ಟಂತ ಒಂದು ಉದ್ದೇಶ ಒಂದೇ, ಏನು ಬಡವರು ಬಡವರಾಗಿ ಉಳಿದಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಬೆಳೀತಾ ಇದ್ದಾರೆ, ಇಲ್ಲಿ ಆರ್ಥಿಕ ಅಸಮತೋಲ ಏನಿದೆ ಅದನ್ನು ಹೋಗಲಾಡಿಸಿ ಒಂದು ಆರ್ಥಿಕ ಸಮತೋಲವನ್ನು ಕಾಪಾಡ್ಕೊಳ್ಬೇಕು ಅಂತ ಹೇಳಿ ಒಂದು ಅವರಿಗೆ ರಿಸರ್ವೇಶನ್ ಕೊಟ್ಟು ಅವರನ್ನು ಮೇಲ್ತರುವಂತ ಕೆಲಸವನ್ನು ಮಾಡಿದ್ರೆ ವಿನಃ ಬೇರೆ ಯಾವ ಉದ್ದೇಶವೂ ಕೂಡ ಅಂಬೇಡ್ಕರ್ದಾಗಿರ್ಲಿಲ್ಲ. ಆರ್ಥಿಕ ಸಮಾನತೆಗೆ ಅವಕಾಶಗಳನ್ನು ಕೊಟ್ಟರು. ಸ್ತ್ರೀಯರ ಬಗ್ಗೆ ಅಪಾರವಾದಂತ ಗೌರವ ಇತ್ತು. ಸ್ತ್ರೀಯರಿಗೆ ಸಂವಿಧಾನದಲ್ಲಿ ಅವರು ಕೂಡ ಗಂಡಸರಂತೆ ಹೆಂಗಸರು ಕೂಡ ಸಮಾನತೆ ಒಂದು ಭಾಗವಹಿಸಕ್ಕೆ ಒಂದು ಅವಕಾಶಗಳನ್ನು ಹೆಣ್ಣು ಮಕ್ಕಳಿಗೆ ಕೊಟ್ಟರು. ಅವ್ರು ಒಂದ್ ಕಡೆ ಹೇಳ್ತಾರೆ, ಒಂದು ದೇಶದ ಸಮಾಜ ಪ್ರಗತಿಯಲ್ಲಿ ಇದೆ ಅಂತ ನಾವು ಅಳತೆ ಮಾಡ್ಬೇಕಾದ್ರೆ ಆ ದೇಶದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಆ ದೇಶ ಎಷ್ಟು ಮಟ್ಟಿಗೆ ನಡೆಸ್ಕೊಡ್ತಾ ಇದೆ ಅನ್ನೋದ್ರ ಮೇಲೆ ಅವಲಂಬಿತವಾಗಿರ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈ ರೀತಿಯಾಗಿ ಅಂಬೇಡ್ಕರ್ ಬಗ್ಗೆ ನಾವು ಮಾತಾಡ್ತಾ ಹೋಗ್ತಾ ಇದ್ರೆ ಅವರಲ್ಲಿದ್ದಂತ ಒಂದು ದೂರದೃಷ್ಟಿ, ಈ ದೇಶ ಬಗ್ಗೆ ಅವರು ಒಟ್ಟಂತ ಒಂದು ಅಪಾರವಾದಂತ ಒಂದು ಗೌರವ, ಅದಕ್ಕಾಗಿ ಈ ಭಾರತದ ಸಂವಿಧಾನದಲ್ಲಿ ಸಮಾನತೆಯನ್ನು ಕೊಟ್ಟಿದ್ರು. ಸಮಾನತೆ ಅಂದ್ರೆ ಅವರು ಒಂದ್ ಕಡೆ ಹೇಳ್ತಾರೆ, ಯಾರು ಅಂಬೇಡ್ಕರ್ ಅವರು ಸಮಾನತೆ ಯಾಕೆ ಕೊಡ್ಬೇಕು ಅಂತ ಹೇಳಿದ್ರೆ, ಜೀವನದಲ್ಲಿ ನಾನು ಎಷ್ಟು ಚೆನ್ನಾಗಿದೆ ಅನ್ನೋದು ಮುಖ್ಯ ಅಲ್ಲ. ಅಂಬೇಡ್ಕರ್ ಅವರು ಹೇಳ್ತಾರೆ, ಜೀವನದಲ್ಲಿ ನಾನು ಎಷ್ಟು ಚೆನ್ನಾಗಿದೆ ಅನ್ನೋದು ಮುಖ್ಯ ಅಲ್ಲ, ನಮ್ಮಿಂದ ಎಷ್ಟು ಜನ ಚೆನ್ನಾಗಿ ಬದುಕ್ತಾ ಇದ್ದಾರೆ ಅನ್ನೋದು ಮುಖ್ಯ, ಅದೇ ಜೀವನದ ನಿಜ ಅರ್ಥ ಅಂತ ಹೇಳ್ತಾರೆ. ಅಂತ ಮಹಾನ್ ಭಾವ ಇವತ್ತು ಯಾವ ದೇಶದವರು ನಾವು ದಡ್ಡರು ಅಂತ ಕರೆದ್ರು, ಯಾವ ದೇಶದವರು ನಿಮ್ಗೆ ಸಂವಿಧಾನ ರಚಿಸ್ಕೊಳ್ತಕ್ಕಂಥ ಪ್ರಬುದ್ಧರಲ್ಲ ಅಂತ ಕರೆದ್ರು, ಒಬ್ಬ ಬಿ.ಆರ್. ಅಂಬೇಡ್ಕರ್ ಅವರು ರಚಿಸಿದಂತ ಸಂವಿಧಾನವನ್ನ ಅದೇ ಇಂಗ್ಲೆಂಡ್ ಪಾರ್ಲಿಮೆಂಟ್ ಅಲ್ಲಿ ಸುಮಾರು 5 ಗಂಟೆಗಳ ಕಾಲ ಅದು ಸುದೀರ್ಘ ಚರ್ಚೆ ಮಾಡಿ ಮೇಜು ತಟ್ಟಿ ವಿಶ್ವದಲ್ಲೇ ಅದ್ಭುತವಾದಂತ ಸಂವಿಧಾನ ಅಂತ ನಮ್ಮನ್ನ ಹೊಗಳಿದಂತ ದಿನಗಳು ಇದೆ. ಅಂತ ಒಂದು ಚಾರಿತ್ರಿಕ ಇತಿಹಾಸವನ್ನು ಸೃಷ್ಟಿ ಮಾಡಿ ಹೋದಂತ ಒಬ್ಬ ಮಹಾನ್ ಚೇತನ ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು. ಒಂದು ನಾನು ಬಹಳ ನೋವಿನ ಸಂಗತಿಯನ್ನು ಈ ಸಂದರ್ಭದಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ನಮ್ಮ ಮನಸ್ಥಿತಿಗಳು ಬದಲಾಗಬೇಕು. ಯಾವ ರೀತಿ ನಮ್ಮ ಮನಸ್ಥಿತಿಗಳು ಬದಲಾಗಬೇಕು? ನಾವು ಕೆಲವೊಂದು ಸಮಾಜದಲ್ಲಿ ಕಟ್ಟುಪಾಡುಗಳನ್ನು ಹಾಕೊಂಡ್ಬಿಟ್ಟಿದ್ದೀವಿ.
ಕೆಂಪೇಗೌಡರಂದ್ರೆ ಒಕ್ಕಲಿಗರು ಹೇಳ್ತಾರೆ, ಎಳ್ದೆ ತಕ್ಕೊಂಡು ನಮ್ಮ ಕೆಂಪೇಗೌಡ ಅಂತ. ಕೆಂಪೇಗೌಡ ಕೇವಲ ಒಕ್ಕಲಿಗರಿಗಾಗಿ ಬೆಂಗಳೂರು ಕಟ್ಟಲಿಲ್ಲ. ಇವತ್ತು ಕೈವಾರ ತಾತ ಅಂದ್ರೆ ಬಲಿಜಿಗ ಸಮಾಜದವರು ನಮ್ಮ ಸಮೂಹದವರು ಅಂತಾರೆ. ಲೋಕ ಕಲ್ಯಾಣಕ್ಕಾಗಿ ಅವರು ಕಾಲಜ್ಞಾನ ಬರೆದ ವಿನಃ ಬಲಿಜ ಸಮಾಜಕ್ಕಾಗಿ ಅವರು ಲೋಕ ಇದು ಕಾಲಜ್ಞಾನ ಬರೆಯಲಿಲ್ಲ. ಒಬ್ಬ ಅಂಬೇಡ್ಕರ್ ಒಂದು ಸಂವಿಧಾನವನ್ನು ರಚಿಸಿದಂತ ದಲಿತರಿಗಾಗಿ ಸಂವಿಧಾನವನ್ನು ರಚಿಸಲಿಲ್ಲ. ಎಲ್ಲಾ ವರ್ಗದ ಭಾರತದ ಪ್ರತಿಯೊಬ್ಬ ಪ್ರಜೆಗೆ ಅನ್ವಯಿಸುವಂತ ಒಂದು ಸಂವಿಧಾನವನ್ನು ರಚಿಸಿ ಎಲ್ಲಾ ಸಮೂಹದ ನಾಯಕರ ವಿನಃ ಅದು ಕೇವಲ ದಲಿತ ಸಮೂಹದ ನಾಯಕರಲ್ಲ ಅವರು. ಈ ಕಟ್ಟುಪಾಡುಗಳಿಂದ ನಾವು ಆಚೆ ಬರಬೇಕು. ಯಾಕಂದ್ರೆ ಲೋಕ ಕಲ್ಯಾಣಕ್ಕಾಗಿ ಅವರು ಶ್ರಮಿಸಿದ್ರೆ ವಿನಃ ಕೇವಲ ಒಂದು ಜಾತಿಯ ಒಂದು ವರ್ಗಕ್ಕೆ ಸೀಮಿತವಾದಂತ ವ್ಯಕ್ತಿಗಳಲ್ಲ ಇವರು. ಕನಕದಾಸ ಅಂದ್ರೆ ಕುರುಬರು ಹೇಳ್ತಾರೆ ನಮ್ಮ ನಾಯಕರು ಅಂತ. ಅವರು ನಿಮ್ಮೊಬ್ಬರ ನಾಯಕರಲ್ಲ, ನಮ್ಮೆಲ್ಲರ ನಾಯಕರು. ಅವರ ಕೊಟ್ಟಂತ ಆದರ್ಶಗಳು ಇವತ್ತು ಕೂಡ ಸಮಾಜಕ್ಕೆ ಒಂದು ಒಳ್ಳೆಯದನ್ನು ಮಾಡುವಂತ ಒಂದು ಆದರ್ಶಪ್ರಾಯವಾದಂತ ಒಂದು ಚಿಂತನೆಗಳನ್ನು ಈ ಸಮಾಜಕ್ಕೆ ಕೊಟ್ಟು ಹೋದಂತವರು. ಅದಕ್ಕಾಗಿ ಈ ಕಟ್ಟುಪಾಡುಗಳನ್ನ ಬಿಟ್ಟು ಅಂಬೇಡ್ಕರ್ ಜಯಂತಿ ಬಂದ್ರೆ ಇದು ನಮ್ಮ ಜಯಂತಿ ಅಂತ ನಾವು ಭಾವಿಸ್ಬೇಕು, ನಮ್ಮ ನಾಯಕರ ಜಯಂತಿ ಅಂತ ಭಾವಿಸ್ಬೇಕು. ಅಂಬೇಡ್ಕರ್ ಒಬ್ಬ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಎಲ್ಲಾ ಜಾತಿಯ ಎಲ್ಲಾ ಸಮೂಹದ ನಾಯಕರು, ಅಗ್ರಗಣ್ಯ ನಾಯಕರು. ಯಾಕಂದ್ರೆ ಅವರ ಸಂವಿಧಾನ, ಅವರು ಕೊಟ್ಟಂತ ಸಂವಿಧಾನ ಭಾರತದಲ್ಲಿ ಬದುಕ ಭಾರತ ಇರ್ತಕ್ಕಂಥ ಪ್ರತಿಯೊಬ್ಬರ ಪ್ರಜೆಗೆ ಅನ್ವಯಿಸ್ತಕ್ಕಂಥ ಒಂದು ಸಂವಿಧಾನವನ್ನು ಕೊಟ್ಟು ಹೋದ್ರು. ಒಬ್ಬ ಮುಸಲ್ಮಾನರು ಏನು ಕುರಾನನ್ನ ಆರಾಧಿಸ್ತಾರೆ, ಹಿಂದೂಗಳು ಭಗವದ್ಗೀತೆಯನ್ನು ಆರಾಧಿಸ್ತಾರೆ, ಇಲ್ಲಿ ಕ್ರೈಸ್ತರು ಇದು ಬೈಬಲ್ ಅನ್ನು ಆರಾಧಿಸ್ತಾರೆ. ಅದು ಎಲ್ಲಾ ಧರ್ಮದವರು ಆಧರಿಸುವ, ಎಲ್ಲಾ ಧರ್ಮದವರು ಆರಾಧಿಸುವ ಏಕೈಕ ಗ್ರಂಥ ಈ ದೇಶದಲ್ಲಿದೆ ಅಂತ ಹೇಳಿದ್ರೆ ಒಬ್ಬ ಅಂಬೇಡ್ಕರ್ ರಚಿಸಿದಂತ ಒಂದು ಸಂವಿಧಾನ. ಅದಕ್ಕಾಗಿ ಅಂಬೇಡ್ಕರ್ ನಮ್ಮ ಮುಂದಿಲ್ಲ. ಅವರ ಚರಿತ್ರೆಯನ್ನು ಓದಿ, ದಯವಿಟ್ಟು ಚರಿತ್ರೆ ಓದಬೇಕು. ಜೀವನದ ಅಂತರಾಳ ನಮಗ್ ಗೊತ್ತಾಗ್ಬೇಕಂದ್ರೆ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದ್ರು ಕೂಡ ಅದನ್ನು ಮೆಟ್ಟಿ ನಿಲ್ಬೇಕಂತಕ್ಕಂಥ ಒಂದು ಛಲ ನಮ್ಮಲ್ಲಿ ಬರ್ಬೇಕಾದ್ರೆ ನಾವು ಅಂಬೇಡ್ಕರ್ ಒಂದು ಜೀವನ ಚರಿತ್ರೆಯನ್ನು ನೋಡ್ಬೇಕು. ಸುಮಾರು ನನ್ನ ಹತ್ರ 20ರಿಂದ 25ಕ್ಕಿಂತ ಮೇಲ್ಪಟ್ಟ ಪುಸ್ತಕಗಳು ನನ್ನ ಹತ್ರ ಇದಾವೆ ಅಂಬೇಡ್ಕರ್ ಬಗ್ಗೆ. ಓದ್ತಾ ಇದ್ರೆ ಮೈ ಜುಮ್ ಅಂತದೆ. ಎಷ್ಟೇ ಕಷ್ಟ ಬಂದ್ರು ಕೂಡ ಅದನ್ನು ಮೆಟ್ಟಿ ನಿಂತು ವಿಶ್ವನಾಯಕ ಅನ್ಸ್ಕೊಂಡವರು ಅಂಬೇಡ್ಕರ್. ಅಂತ ಒಂದು ಜನ್ಮದಿನವನ್ನು ಇವತ್ತು ನಾವು ಆಚರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಇದಕ್ಕಿನ್ನ ಪುಣ್ಯ ನಮ್ಗೆ ಇನ್ನೇನಾಗ್ಬೇಕು. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಈ ಒಂದು ಒಳ್ಳೆಯ ಸುಸಂದರ್ಭದಲ್ಲಿ ಆ ಮಹಾನ್ ಭಾವನನ್ನ ಪಠನೆ ಮಾಡುವಂತ, ನೆನೆಸುವಂತ ಒಂದು ಅವಕಾಶವನ್ನು ಕೊಟ್ಟಂತ ನಮ್ಮ BN ಅವ್ರಿಗೂ, ನಮ್ಮ ಎಲ್ಲ ಬೆಸ್ಕಾಂನ ಅಧಿಕಾರಿ ವರ್ಗದವ್ರಿಗೂ, ನಮ್ಮ ನೌಕರ ಬಂಧುಗಳಿಗೂ ನಾನು ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮ್ಗೆ ನನ್ನ ನಮನಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.